ಲೆಫ್ಟಿನೆಂಟ್ ಕರ್ನಲ್ ವಿಶ್ವನಾಥನ್ ಹೆಂಡತಿಗೆ ಪತ್ರ ಬರೆದಿದ್ನಂತೆ, ನಾನು ತುಂಬ ಸಂಕಷ್ಟದ ಪರಿಸ್ಥಿತಿಗೆ ಹೋಗ್ತಾ ಇದ್ದೀನಿ, ಇಲ್ಲಿಂದ ವಾಪಸ್ ಬರ್ತೀನೋ ಇಲ್ವೋ ಅಂತ ಗೊತ್ತಿಲ್ಲ ಅಂತ. ಅವನ ಹೆಣನೇ ವಾಪಸ್ ಬಂದಿದ್ದು ಮನೆಗೆ. ಹೆಣ ವಾಪಸ್ ಬಂದರೆ ಅವರಪ್ಪ ಹೆಂಡ್ತಿಗೆ ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಜಲಜ ಅಂತ ಅವಳ ಹೆಸರು. ಏನು ಮಾಡಿದ್ರು ಬಾಯಿ ತೆರಿತಾನೆ ಇರಲಿಲ್ಲ ಅವಳು. ಮನಸ್ಸನ್ನು ಹೆಂಗೋ ಕಲ್ಲು ಮಾಡ್ಕೊಂಡ್ಬಿಟ್ಟಿದ್ಲು. ಆದರೆ ಅಪ್ಪನಿಗೆ ಸಿಕ್ಕಾಪಟ್ಟೆ ಹೆಮ್ಮೆ ಇತ್ತಂತೆ. ಬಂದು ಪತ್ರಕರ್ತರ ಜೊತೆ ಎಲ್ಲ ಮಾತಾಡ್ತಾ ಕೂತಿದ್ರಂತೆ. ಒಂದ್ಸಲ ಪತ್ರಕರ್ತರು ಕೇಳಿದ್ರಂತೆ, ನಿಮ್ಮ ಮಗ ಕೊನೆಯಲ್ಲಿ ಹಾಕೊಂಡಿದ್ನಲ್ಲ ಬಟ್ಟೆ ತೋರಿಸ್ತೀರಾ? ತಾಯಿಗೆ ಒಳಗಿಂದ ಯಾವುದೋ ಶರ್ಟ್ ತೋರಿಸಿದ್ರೆ ಅಪ್ಪ ಹೇಳ್, ಏಯ್ ಇದಲ್ಲ ಕಣೆ ಶರ್ಟು, ಅವನು ಕೊನೆಯಲ್ಲಿ ಹಾಕೊಂಡಿದ್ದ ಶರ್ಟ್ ಹಿಂಗಿಲ್ಲ, ತೂತು ತೂತಾಗಿ ಹೋಗಿದೆ, ಗುಂಡೆಲ್ಲ ಬಿದ್ದು, ಆ ಶರ್ಟನ್ನು ತಗೊಂಡು ಬಂದು ತೋರಿಸು, ನನ್ನ ಮಗ ಗುಂಡನ್ ತಿಂದ ಅಂತ ಹೇಳು ಅವ್ರಿಗೆ ಅಂತ ಅಪ್ಪ ಹೇಳ್ತಾನಲ್ಲ, ಏನು ಬದುಕೋದು? ಈ ಸೈನಿಕರು ಯಾರು ಕಡಿಮೆಯವರಲ್ಲ ರೀ. ಮೇಜರ್ ಶರವಣನ್ ಹೋರಾಟ ಮಾಡ್ತಿದ್ದಂತೆ. ಎಂಥ ಪ್ರಸಂಗ! ಅವನ ಜೊತೆಯಲ್ಲಿದ್ದಂಥ ಲ್ಯಾನ್ಸ್ ನಾಯಕ್ ಒಬ್ಬ ಕೆಳಗೆ ಬಂದು ಹೇಳದೆ ಹೋಗಿದ್ರೆ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಮೇಜರ್ ಶರವಣನ್ ಹೋರಾಟ ಮಾಡಬೇಕಾದ್ರೆ ಹೆಂಗಿತ್ತು ಅಂತಂದ್ರೆ, ಕೈ ಕಾಲುಗಳನ್ನೆಲ್ಲ ಕಳ್ಕೊಂಡು ತೆವಳ್ಕೊಂಡು ಹೋಗಿ ಬಂಕರ್ನೇ ಸ್ಫೋಟಿಸಿ ಆ ಬಂಕರ್ ಜೊತೆಗೆ ತಾನು ಸ್ಫೋಟಗೊಂಡ್ಬಿಟ್ನಂತೆ. ಏಟು ತಿಂದಂತ ಅವನ ಲ್ಯಾನ್ಸ್ ನಾಯಕ್ ಒಬ್ಬ ತೆವಳುಕೊಂಡು ಕೆಳಗೆ ಬಂದ. 10 ದಿನಗಳ ಕಾಲ ಅನ್ನ ನೀರು ಇಲ್ಲದೆ ತೆವಳುಕೊಂಡು ತನ್ನ ಬೇಸ್ ಪೋಸ್ಟಿಗೆ ಬಂದು ನಮ್ಮ ನಾಯಕರು ಹೆಂಗ್ ಹೋರಾಟ ಮಾಡಿದ್ರು ಗೊತ್ತಾ? ಸುಮ್ ಸುಮ್ಮನೆ ಈ ಜಾಗ ಸಿಗಲಿಲ್ಲ, ಅವ್ನು ಸಿಗಬೇಕು ಅಂದ್ರೆ ಪ್ರಾಣ ಕಳ್ಕೊಂಡ ಅಂತ ಹೇಳಿದ ಮೇಲೆ ಗೊತ್ತಾಗಿದ್ದು. ಆದ್ರೆ ಇಷ್ಟು ಕಷ್ಟಪಟ್ಕೊಂಡ್ ಬಂದಂತ ಈ ಸೈನಿಕ 10 ದಿನಗಳ ಕಾಲ ಏಟ್ ತಿನ್ಕೊಂಡು ಮಂಜಲ್ಲಿ ಬಂದಲ್ಲ, ಹಾಗೆ ಬರಬೇಕಾದ್ರೆ ಗ್ಯಾಂಗ್ರೀನ್ ಆಗಿ ಕಾಲ್ ಕಟ್ ಮಾಡಬೇಕಾದ ಪರಿಸ್ಥಿತಿ ಬಂತು. ಅದನ್ನು ತಡ್ಕೊಳ್ಳಿಕ್ಕಾಗದೆ ಆ ನೋವು ಅವನ ಪ್ರಾಣನೇ ತಗೊಂಡು ಹೋಗ್ಬಿಡುತ್ತಂತೆ. ಇಂಥ ಎಷ್ಟು ಕತೆ ಗೊತ್ತಾ? ನಾಯಕ್ ಅಂಗ್ರೇಜ್ ಸಿಂಗ್, ನಾನು ಅದನ್ನು ಟಿವಿಯಲ್ಲಿ ಕಣ್ಣಾರೆ ನೋಡಿದ್ದೆ, ನನ್ನ ಕಣ್ಮುಂದೆ ಕಾಣುತ್ತೆ ಇವತ್ತಿಗೂ ಕೂಡ. ಅವನನ್ನು ನೋಡ್ಲಿಕ್ಕೆ ಆಗಿನ ಪ್ರಧಾನಿ ಹೋದ್ರು, ಹಾಸ್ಪಿಟ್ಲಿಗೆ ಮಲ್ಕೊಂಡಿದ್ದ ಬ್ಯಾಂಡೇಜ್ ಹಾಕ್ಕೊಂಡು. ಪ್ರಧಾನಿ ಅವನಿಗೆ ಸೇಬು ಹಣ್ಣು ಕೊಟ್ಬಿಟ್ಟು ಮುಂದಕ್ಕೆ ಹೋಗ್ತಿದ್ರೆ ಎದ್ದು ನಿಂತ್ಕೊಂಡು ಸೆಲ್ಯೂಟ್ ಹೊಡೆದು, ಸರ್ ಒಂದು ನಿಮಿಷ ಸರ್ ಅಂತಂದ. ಮುಂದೆ ಹೋದ ಪ್ರಧಾನಿಗಳು ವಾಪಸ್ ಬಂದರು. ಏನಪ್ಪಾ ಅಂತ ಕೇಳಿದೆ, ಅವನು ಹೇಳ್ತಾನೆ, ಸರ್ ಜನ ನಮ್ಮನ್ನು ನೋಡಲ್ಲ ನಿಮ್ಮನ್ನು ನೋಡ್ತಾರೆ. ಟಿವಿಯಲ್ಲಿ ಈ ಬಾರಿ ಹೋದರೆ ದಯವಿಟ್ಟು ಒಂದು ಮಾತು ಹೇಳಿ ಸರ್, ಈ ದೇಶದ ಸೈನಿಕರು ಎದೆಗೆ ಗುಂಡು ತಿಂದಿದ್ದಾರೆ, ಬೆನ್ನಿಗಲ್ಲ ಅಂತ ದಯವಿಟ್ಟು ಈ ದೇಶದ ಜನ ಕೇಳಿ ಸರ್ ಅಂತ ನಾಯಕ್ ಅಂಗ್ರೇಜ್ ಸಿಂಗ್ ಹೇಳ್ತಾನ್ರಿ. ಆ ಸೈನಿಕರನ್ನ ಸ್ಮರಿಸ್ಕೊಳ್ಳುವಂಥ ಒಂದು ಹೊತ್ತು, ಸ್ಮರಿಸ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನಾವೇನಾದರೂ ಮಾಡಬೇಕಲ್ಲ. ನಾವು ಎಷ್ಟು ನಿರ್ವೀರ್ಯರಾಗ್ಬಿಟ್ಟಿದ್ದೀವಿ ಅಂದರೆ ತುಂಬ ಸಂಕಟದಿಂದ ಹೇಳ್ತೀನಿ, ನಾವು ಬೆಂಗಳೂರಿಗರಂತೂ ಹೆಂಗಾಗೋಗ್ಬಿಟ್ಟಿದ್ದೀವಿ ಅಂತಂದರೆ, 10 ಬಾಂಬ್ ಬೆಂಗಳೂರಲ್ಲಿ ಸ್ಫೋಟ ಆಯಿತು, ಒಂದು ಕಾಲ ಇತ್ತು. ಏನಾದರೂ ಭಯೋತ್ಪಾದನೆ ಅಂದರೆ ಕಾಶ್ಮೀರದಲ್ಲಿ ಅಂತ ಹೇಳ್ತಿದ್ವಿ. ಇವತ್ತು ಭಯೋತ್ಪಾದನೆ ಅಂದರೆ ಮುಂಬೈಗೆ ಬಂತು, ಮುಂಬೈಯು ದೂರ ಆಗೋಯ್ತ್ರಿ. ಭಯೋತ್ಪಾದನೆ ಇವತ್ತು ಬೆಂಗಳೂರಿಗೆ ಬಂತು. 10 ಬಾಂಬನ್ನಿಟ್ಟರು, 9 ಸ್ಫೋಟ ಆಯಿತು, ಒಂದು ಡಿಫ್ಯೂಸ್ ಆಯಿತು. ನಮ್ಮ ಸರ್ಕಾರಕ್ಕೆ ಇದುವರೆಗೂ ಅದನ್ನು ಯಾರು ಮಾಡಿದ್ರು ಅಂತ ಗೊತ್ತಾಗಲಿಲ್ಲ. ಅವರಿಗೊಂದು ಧನ್ಯವಾದ, ಗ್ರೇಟ್ ಅವರು. ಅವ್ರನ್ನ ಯಾವತ್ತೂ ನಾವು ಇದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಬೆಂಗಳೂರಿಗರ ಸಾಮರ್ಥ್ಯ ಎಂಥದ್ದು ಗೊತ್ತಾ?
ನಾನವತ್ತು ಮನೇಲಿದ್ದೆ, ಒಂದು ಮನೇಲಿ ಕೂತಿದ್ದೆ. ನನ್ನ ಮನೇಲಿ ನನ್ನ ರೂಮಲ್ಲಿ TV ಇಲ್ಲ. ಓನರ್ ಮನೆಗೆ ಅಂತ ಹೋಗಿ ಬಾಗಿಲು ಬಡ್ದು ಕೇಳಿದೆ. ಯಾರೋ ಮೆಸೇಜ್ ಕಳಿಸಿದ್ರು 10 ಬಾಂಬ್ ಸ್ಫೋಟ ಅಂತ. ಗಾಬರಿಯಾಗಿ ನಾನು ಬಾಗಿಲು ಬಡ್ದು ಸ್ವಲ್ಪ TV ಹಾಕಿ ಬಾಂಬ್ ಸ್ಫೋಟ ಆಯಿತು ಅಂತಂದರೆ ಅವ್ರು ಹೇಳಿದ್ರು ಗೊತ್ತಿದೆ ನಮಗೆ, ಮತ್ತೆ ಏನು ಮಾಡ್ತಿದ್ದೀರಿ? ಫಿಲ್ಮ್ ನೋಡ್ತಿದ್ದೀವಿ ಅಂತಂದರು. ಅವ್ರಿಗೆ ಟೆನ್ಷನ್ನೇ ಇರಲಿಲ್ಲ. ನಾನು ಹೇಳಿದೆ ಫಿಲ್ಮ್ ಬೇಕಿದ್ರೆ ಆಮೇಲೆ ನೋಡ್ಕೊಳ್ಳಿ, ರೀಟೆಲಿಕಾಸ್ಟ್ ಮಾಡ್ತಾರೆ, ಸ್ವಲ್ಪ ನ್ಯೂಸ್ ಹಾಕಿ ಅಂತಂದರೆ ಅವ್ರು ನ್ಯೂಸ್ ಹಾಕೊಂಡು ಕೂತ್ಕೊಂಡ್ರು. ಎಲ್ಲ ನೋಡಿದೆ ನಾನು. ನೋಡಿದ್ದಾದಮೇಲೆ ಆ ಮನೆ ತಾಯಿನ ಕೇಳಿದೆ, ಅಮ್ಮ ಇಷ್ಟು ಬಾಂಬ್ ಬ್ಲಾಸ್ಟ್ ಆಗಿದೆಯಲ್ಲ, ಏನು ಮಾಡಬೇಕು ಅಂತಿದ್ದೀರಿ? ನಾನು ಕೊನೆ ಪಕ್ಷ ಈಗಲಾದರೂ ಕ್ಷಾತ್ರ ತೇಜ ಜಾಗೃತವಾಗ್ಬೋದು ಅಂತಂದರೆ ಆ ತಾಯಿ ಹೇಳಿದ್ರು, ಇನ್ನೇನಿಲ್ಲ, ಇನ್ನು 2 ದಿನ ನಮ್ಮ ಯಜಮಾನ್ರನ್ನ ಆಫೀಸಿಗೆ ಕಳಿಸಲ್ಲ, 2 ದಿನ ಮಗಳನ್ನ ಸ್ಕೂಲಿಗೆ ಕಳಿಸಲ್ಲ ಅಂತ. ವಾ, ಎಂಥ ಕ್ಷಾತ್ರ ತೇಜ ನಮ್ಮದು. ಎರಡೇ ದಾರಿ ಇರೋದ್ರಿ, ಹೆಂಗಿದ್ರೂ ಸಾಯ್ತೀವಿ, ನಮ್ಗೆಲ್ರಿಗೂ ಗೊತ್ತು. ಇವತ್ತೆಲ್ಲ ನಾಳೆ ಸಾಯೋದೇ ನಾವು. ಇಲ್ಲ ಆಕ್ಸಿಡೆಂಟಲ್ ಸಾಯಬೇಕು, ಸಹಜವಾದ ಸಾವು ಬಂದು ಸಾಯಬೇಕು, ಹಾರ್ಟ್ ಅಟ್ಯಾಕ್ ಸಾಯಬೇಕು, ಏನಾಗಿ ಸಾಯಬೇಕು, ಅದೊಂದು ಮಾರ್ಗ. ಎರಡನೇ ಮಾರ್ಗ ಒಂದಿದೆ, ನೀವು ರಸ್ತೆಯಲ್ಲಿ ಹೋಗಬೇಕಾದ್ರೆ ಯಾರೋ ಬಂದು ನಿಮ್ಮನ್ನು ಕೊಂದಾಕ್ಬಿಟ್ಟು ಹೋಗ್ತಾರೆ, ಅದು ಎರಡನೇ ದಾರಿ. ಆದರೆ ಎರಡನೇ ದಾರಿಯಲ್ಲಿ ಸತ್ತರೆ ನಿಮ್ಗೊಂದು ಲಾಭನೂ ಇದೆ. ಏನು ಲಾಭ ಗೊತ್ತಾ? ಯಾರೋ ಗುಂಡಿಗೆ ನೀವು ಏಟು ತಿಂದು ಸತ್ರಿ ಅನ್ನೋ ಕಾರಣಕ್ಕೆ ರಾಜ್ಯ ಸರ್ಕಾರ ನಿಮಗೊಂದು 5 ಲಕ್ಷ ರೂಪಾಯಿ ಬಕ್ಷೀಸ್ ಕೊಡುತ್ತೆ. ಆ ಬಕ್ಷೀಸ್ ಬೇಕು ಅಂದರೆ ಹಂಗೆ ಸಾಯಬೇಕು, ಇಲ್ಲ ಅಂದರೆ ಈ ಸೈನಿಕರ ಸ್ಫೂರ್ತಿಯನ್ನು ಮನದಲ್ಲಿಟ್ಕೊಂಡು ನಾವು ಹೋರಾಟ ಮಾಡ್ಲಿಕ್ಕೆ ಸಿದ್ಧರಿದ್ದೀವಿ ಅಂತ ಹೇಳಬೇಕು. ಯಾವಾಗಲೂ ಹೋರಾಟ ಮಾಡೋದು? ಎಷ್ಟು ದಿನ ಅಂತ ಮಲಗಿರೋದು? ಎಷ್ಟು ದಿನ ಅಂತ ಇದೇ ನಿದ್ದೆ ಮಾಡ್ತಾ ಇರೋದು? ಚೀನಾ ಭಾರತದೊಳಗೆ 1.5 ಕಿಲೋಮೀಟರ್ ಬಂತು. 1.5 ಕಿಲೋಮೀಟರ್ ಒಳಗೆ ಬಂದು ಕೆಂಪು ಅಕ್ಷರದಲ್ಲಿ ಚೀನಾ ಅಂತ ಬರೆದು ಹೋಯ್ತು ನಮ್ಮ ಗಡಿ ಒಳಗೆ. ಯಾರಪ್ಪನ ಆಸ್ತಿರಿ ಅದು? ಆದ್ರೆ ನಮ್ಮ ಸರ್ಕಾರಗಳನ್ನ ಕೇಳಿ ನೋಡಿ, ನಮ್ಮ ಸರ್ಕಾರಗಳು ಏನ್ ಮಾತಾಡ್ತವೆ ಗೊತ್ತಾ? ಇದು ರುಟೀನು, ಬಂದು ಹೋಗ್ತಾರೆ. ರುಟೀನ್ ಆದ್ರೆ ಅವ್ರು ಮಾತ್ರ ಯಾಕೆ ಬರಬೇಕು? 1.5 ಕಿಲೋಮೀಟರ್ ನಾವ್ ಯಾಕೆ ಒಳಗೆ ಹೋಗ್ಬಾರ್ದು? ಅರುಣಾಚಲ ಪ್ರದೇಶದ ಮೇಲೆ ಕಣ್ಣು ಹಾಕಿರುವಂತ ಚೀನಾ ಕಳೆದ 20 ವರ್ಷಗಳಿಂದ ಜಾಗತಿಕ ಮಟ್ಟದಲ್ಲಿ ಹೇಳುತ್ತೆ ಅರುಣಾಚಲ ಪ್ರದೇಶ ನಂದು ಅಂತ. ಹೆಂಗ್ ಬಿಲ್ಡಪ್ ಮಾಡಿದೆ ಗೊತ್ತೇನು? ನಿರ್ವೀರ್ಯ ರಾಜಕಾರಣಿಗಳು ನಿರ್ಮಾಣ ಮಾಡಿ ಕೂರಿಸಿದ್ದೀವಿ. ಒಬ್ಬರಾದ್ರೂ ಹೇಳ್ತಾರೇನ್ರಿ ಹಿಂಗೆಲ್ಲ ಮಾತಾಡಿದ್ರೆ ಸುಮ್ಮನಿರಲ್ಲ ಅಂತ? ನಮಗೆ ತಾಕತ್ತಿದ್ಯಾ ಹೋಗ್ಲಿ. ಚೀನಾಕ್ಕೆ ಭಾರತ ದೊಡ್ಡ ಮಾರ್ಕೆಟ್ಟು, ಅಮೆರಿಕಾದ ಮಾರ್ಕೆಟ್ ಕಳ್ಕೊಂಡಿದೆ ಅದು, ಇವತ್ತು ಭಾರತ ಮಾರ್ಕೆಟ್ಟು. ನಾವೇನಾದರೂ ಇವತ್ತು ಚಾಲೆಂಜ್ ಮಾಡಿ ಒಂದೇ ಒಂದು ಚೀನಾದ ವಸ್ತುಗಳನ್ನು ನಾನು ಕೊಂಡ್ಕೊಳ್ಳಲ್ಲ, ಯಾರಿಗೂ ಕೊಂಡ್ಕೊಳ್ಳಿಕ್ಕೆ ಬಿಡಲ್ಲ ಅಂತ ನಾವು ನಿರ್ಮಾಣ ಮಾಡ್ತೀವಿ, ಒಂದು ಆಂದೋಲನ ಮಾಡ್ತೀವಿ ಅಂದ್ರೆ ಚೀನಾ ಮಂಡಿ ಯೂರ್ಕೊಂಡು ನಮ್ಮ ಕಾಲಿಗೆ ಬೀಳಬೇಕು. ಆ ಕೆಪಾಸಿಟಿ ನಮಗಿದೆ ರೀ. ಆದ್ರೆ ಸಾಮರ್ಥ್ಯ ತೋರಿಸಲ್ವಲ್ಲ. ದೇಶ ತುಂಡು ತುಂಡಾಗುವಂತ ಹಂತಕ್ಕೆ ಬಂದಿದೆ. ಕಾಶ್ಮೀರ ಹೆಂಗಿದೆ ಅಂತ ಕೇಳಿದ್ರೆ ಮೈಸೂರು ಪೇಟ ಅಂತ ಹೇಳ್ತೀರಾ ನೀವು, ಹಂಗಿಲ್ಲ ಕಾಶ್ಮೀರ. ನೀವು ಇಂಟರ್ನ್ಯಾಷನಲ್ ಮ್ಯಾಪ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, ಕಾಶ್ಮೀರ ಚೂಪಾಗಿದೆ. ಮೂರನೇ ಒಂದು ಭಾಗವನ್ನ ಪಾಕಿಸ್ತಾನ ಕಿತ್ಕೊಂಡಿದೆ. ಎಂತ ಬುದ್ಧಿವಂತರು ಅಂದ್ರೆ ನಮ್ಮ ಹತ್ರ ಕಿತ್ಕೊಂಡಿರೋ ಭಾಗದಲ್ಲಿ ಚೀನಾ ಗಿಫ್ಟ್ ಕೊಟ್ಟಿದ್ದಾರೆ, ಅವ್ರು ಇಟ್ಕೊಳ್ಳಿ ಅಂತ. ಇವರ ಅಪ್ಪನ ಆಸ್ತಿ ನೋಡಿ ಅದು. ಕಾಶ್ಮೀರ ಅಂತ ತುಂಡು ಮಾಡಿದ್ರು, ಈಶಾನ್ಯ ರಾಜ್ಯಕ್ಕೆ ಬಂದು ಈಶಾನ್ಯ ತುಂಡು ಮಾಡಿದ್ರು. ನೋಡಿದ್ರೆ ಭಯಾನಕ ಅನಿಸುತ್ತೆ. ಬಾಂಗ್ಲಾದಿಂದ 3 ಕೋಟಿ ಜನ ಒಳಗೆ ನುಸುಳಿದ್ದಾರೆ. ನಾನು ಇತ್ತೀಚೆಗೆ ಡೆಮೋಗ್ರಫಿಕ್ ಸೀಜ್ ಅಂತ ಒಂದು ಪುಸ್ತಕ ಓದ್ತಾ ಗಾಬರಿ ಆಗೋಯ್ತು ನನಗೆ. ಎಂಥ ಡೆಮೋಗ್ರಫಿಕ್ ಸೀಜ್ ಅಂತಂದ್ರೆ ಪಾಕಿಸ್ತಾನದಿಂದ ಬಾಂಗ್ಲಾದವರೆಗೆ ಒಂದು ದೊಡ್ಡ ಭಾಗವನ್ನು ಅವರು ಆಕ್ರಮಿಸಿಕೊಂಡು ಗ್ರೀನ್ ಕಾರಿಡಾರ್ ನಿರ್ಮಾಣ ಮಾಡಿ ಎಲ್ಲ ಕಡೆಯಿಂದಲೂ ಭಾರತವನ್ನು ತುಂಡರಿಸಬೇಕು ಅಂತ ಪ್ಲಾನ್ ಮಾಡ್ತಿದ್ದಾರೆ. ಕೆಳಗೆ ನಕ್ಸಲೀಯರು ನಮ್ಮನ್ನು ಕಾಡ್ತಿದ್ದಾರೆ. ಇಡೀ ನಮ್ಮ ಮಲೆನಾಡಿನ ಹಸಿರನ್ನ ಕೆಂಪು ಕೆಂಪು ಮಾಡಿಟ್ಟಿದ್ದಾರೆ. ಯಾವ ಥರದ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ ಅಂತಂದ್ರೆ ಹೋರಾಟ ಮಾಡದೆ ಬೇರೆ ದಾರಿಯೇ ಇಲ್ಲ. ಕೊನೆ ಪಕ್ಷ ಕ್ಷಾತ್ರ ತೇಜ ಗಂಡಸ್ತನವನ್ನು ತುಂಬಿಕೊಳ್ಳದೆ ಬೇರೆ ದಾರಿಯೇ ಇಲ್ಲ. ಅಂಥದ್ದೊಂದು ಗಂಡಸ್ತನ ನಮ್ಮಲ್ಲೂ ಮೂಡು ಬರಬೇಕು ಅಂದರೆ ಅಂಥ ಗೀತೆಗಳನ್ನು ಕೇಳಬೇಕು. ನಕ್ಸಲೀಯರ ಬಗ್ಗೆ ನಮಗೆಲ್ರಿಗೂ ತುಂಬ ಸಿಂಪತಿ ಇದೆ, ನಾವು ನೋಡೇ ಇಲ್ಲ ನಕ್ಸಲೀಯರನ್ನ. ಬೆಂಗಳೂರಲ್ಲಿ ಕೂತಿರುವಂಥ ಅನೇಕ ಪತ್ರಕರ್ತರು AC ರೂಮಲ್ಲಿ ಕೂತ್ಕೊಂಡು ನಕ್ಸಲೀಯರ ಬಗ್ಗೆ ಬರೀತಾರೆ. ಒಂದ್ಸಲ ಒಂದು ಪತ್ರಿಕೆಯಲ್ಲಿ ರಿಪೋರ್ಟ್ ಬಂತು, ಚಂದ್ರಕಾಂತ್ ಹೆಮ್ಮಿಗೆ ಅಂತ ಒಬ್ಬ ಯುವಕನನ್ನ, ಶ್ರೀಮಂತ ಯುವಕನನ್ನ ಶೃಂಗೇರಿಯಲ್ಲಿ ಬಡಿದು ಬಡಿದು ಚಚ್ಚಿಬಿಟ್ಟಿದ್ದಾರೆ ನಕ್ಸಲೀಯರು, ಅವನ ಹತ್ರ ಇರೋ ದುಡ್ಡನ್ನೆಲ್ಲ ಬಡವರಿಗೆ ಹಂಚಿದ್ದಾರೆ ಅಂತ. ನನಗೆ ಯಾಕೋ ಅನುಮಾನ ಬಂತು, ಚಂದ್ರಕಾಂತ್ ಹೆಮ್ಮಿಗೆ ಎಲ್ಲಿದ್ದಾನೆ ಅಂತ ಊರಲ್ಲಿ ಹುಡ್ಕೊಂಡು ಹೋದ್ರೆ ಅವ್ರು ಹೇಳಿದ್ರು ಮಣಿಪಾಲ್ ಹಾಸ್ಪಿಟಲ್ ಇದ್ದಾನೆ ಹೋಗಿ ಅಂತ. ಮಣಿಪಾಲ್ ಹಾಸ್ಪಿಟ್ಲಿಗೆ ಹೋಗಿ ಮಾತಾಡಿಸ್ತಿದ್ರೆ ಅವ್ನು ಹೇಳ್ದ, ಯಾವ ಲೆಕ್ಕಕ್ಕೆ ಶ್ರೀಮಂತ ಸರ್ ನಾನು, 1 ಎಕರೆ ಅಡಿಕೆ ತೋಟ ಇದೆ, ವರ್ಷಕ್ಕೆ 24,000 ರೂಪಾಯಿ ಬರುತ್ತೆ, ಅಕ್ಕಂದ್ರೆ ಮದುವೆ ಮಾಡಿದ ಸಾಲ ಇನ್ನೂ ತೀರಿಸ್ಲಿಲ್ಲ, ಈ ನಕ್ಸಲೀಯರು ನನ್ನ ಯಾಕೆ ಹೊಡೆದಿದ್ದಾರೆ ಅಂತಂದರೆ ನಾನು ನಕ್ಸಲೀಯರು ಮಾಡೋ ತಪ್ಪು ಅಂತ ಹೇಳ್ತಿದ್ದೆ, ಅದಕ್ಕೆ ನನ್ನ ಕಾಲು ಮುರಿದಿಟ್ಟಿದ್ದಾರೆ, ಈ ಕೆಲಸ ಮಾಡೋ ಪರಿಸ್ಥಿತಿಯಲ್ಲೂ ನಾನಿಲ್ಲ, ಯಾರಾದರೂ ಸಹಾಯ ಮಾಡ್ಬೋದಾ ಅಂತ ನೋಡ್ತಿದ್ದೀನಿ ಅಂತ. ಏನು ಸ್ಥಿತಿ ಇದು? ಆಂಧ್ರದಲ್ಲಿ ನಕ್ಸಲೀಯರು ಒಂದು ಗುಂಪು ಒಂದು ರೈತರ ಮನೆ ಮೇಲೆ ಅಟ್ಯಾಕ್ ಮಾಡ್ತು. ಎಂಥ ಸುಂದರವಾಗಿ ನಮ್ಮ ಪತ್ರಿಕೆಗಳು ಹೆಂಗ್ ಬರೀತಾವೆ ನೋಡಿ. ಒಂದು ರೈತರ ಮನೆ ಕೆಲಸ ಮುಗಿಸಿ ಹೊಲದಿಂದ ಮನೆಗೆ ಬರ್ತಿರ್ಬೇಕಾದ್ರೆ ಆ ರೈತನ ತಲೆಯನ್ನ ಹೆಂಡತಿ ಎದುರಿಗೆ ಕಡಿದ್ರು ನಕ್ಸಲೀಯರು. ತಲೆನೊಳ ಕೈಯಲ್ಲಿಟ್ರು. ಅವಳಿಗೆ ಎಂಥ ಶಾಕ್ ಆಯಿತು ಅಂತಂದರೆ ಏನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ಮಾರನೇ ದಿನ ಪತ್ರಿಕೆಯವ್ರು ಹೋಗಿ ಎಷ್ಟು ಕೇಳಿದ್ರು ಅವಳಿಗೆ ಮಾತೇ ಬರ್ತಿಲ್ಲ. ಗಂಡನ ಕತ್ತನ್ನು ಕತ್ತರಿಸಿದನ್ನು ಕಣ್ಣೆದುರು ನೋಡಿದ ಹೆಣ್ಮಗಳಿಗೆ ಬಾಯಾದರೂ ಹೆಂಗೊರಡುತ್ತೆ. ಪತ್ರಿಕೆಯಲ್ಲಿ ಬರೆದ್ರು ಅವಳು ನಕ್ಸಲೀಯರ ಕೆಲಸ ಎಷ್ಟು ಖುಷಿಯಾಗಿದೆ ಅಂತಂದರೆ, ತನ್ನ ಗಂಡ ಮಾಡ್ತಿರುವಂಥ ಈ ಜಮೀನ್ದಾರಿಕೆಯ ದೌರ್ಜನ್ಯ ಅವಳು ಎಷ್ಟು ಕೋಪ ತರಿಸಿದೆ ಅಂತಂದ್ರೆ ನಕ್ಸಲೀಯರ ವಿರುದ್ಧ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಕೂಡ ತಯಾರಿಲ್ಲ, ಅವರು ಮಾಡಿರೋ ಕೆಲಸ ಒಪ್ಕೊಂಡಿದ್ದಾಳೆ ಅಂತ ಬರೆದು ಬಿಟ್ರು. ನಾವು ಅದನ್ನ ನಂಬ್ಕೊಂಡು ಇವರೆಲ್ಲ ಭಾರಿ ಭಾರಿ ಕೆಲಸ ಮಾಡ್ತಾರೆ ಅಂತ. ಈ ದೇಶದ ಒಂದಷ್ಟು ಜನಾಂಗ ಇದೆ, ಚೀನಾ ಆಕ್ರಮಣ ಮಾಡಿದಾಗ ಈ ದೇಶದಲ್ಲಿ ಸಣ್ಣ ಸಮಸ್ಯೆ ಆದರೂ ಕೂಡ ಕಿರ್ಚಾಡ್ತಿದ್ದ ಜನ ಚೀನಾ ಒಳಕ್ಕೆ ಬಂದಾಗ ಮಾತಾಡದೇ ಇರುವಂಥ ಅನೇಕ ಜನ ಇದ್ದಾರೆ. ಯಾಕೆ ಮಾತಾಡಲ್ಲ ಗೊತ್ತೇನು? ಚೀನಾದ ಎಂಜಲ್ ತಿನ್ನೋ ಜನ ಈ ದೇಶದಲ್ಲಿದ್ದಾರೆ. ಬಹಳ ನೋವಾಗತ್ರಿ. ಅದಕ್ಕೋಸ್ಕರ ಒಂದು ಹಾಡನ್ನು 2-3 ದಿನದಿಂದ ಕಂಪೋಸ್ ಮಾಡಿಸಿರೋದು. ಒಬ್ಬ ಕುದಿಯುವಂಥ ಹೃದಯದ ಪ್ರೊಫೆಸರ್, ಅವನಿಗೆ ಈ ವಿಚಾರವನ್ನೆಲ್ಲ ಹೇಳಿ ಒಂದು ಹೋಟ್ಲಲ್ಲಿ ಕೂರಿಸಿದ್ವಿ ಅವನನ್ನ. ಒಂದು ಹಾಡು ಬರ್ದ ಬರ್ದ ಆ ಹಾಡನ್ನು ಕೇಳಿ ನಮ್ಮ ರಕ್ತ ಕುದಿಲಿಕ್ಕೆ ಶುರುವಾಗ್ಬಿಡ್ತು. ಎಂಥ ಅದ್ಭುತವಾದ ಹಾಡು ಅಂತಂದ್ರೆ ಆ ಹಾಡು ನಾವು ಕೇಳಬೇಕು, ಆ ಹಾಡಿನ ಸಾಲುಗಳನ್ನ ಮೈ ತುಂಬಿಸ್ಕೋಬೇಕು. ಇವ್ರು ಮಾಡ್ತಿರೋ ಈ ಹಲ್ಕಾ ಕೆಲಸಗಳನ್ನ, ಕೆಟ್ಟ ಪದ ಬಳಸ್ತಿದ್ದೀನಿ, ತಪ್ಪು ತಿಳ್ಕೊಳ್ಬೇಡಿ, ಈ ಜನರನ್ನು ನಾವು ಸರಿಯಾಗಿ ಗುರುತಿಟ್ಕೊಳ್ಬೇಕು, ಸಮಯ ಬಂದಾಗ ನೋಡ್ಕೋಬೇಕು. ಹೀಗಾಗಿ ಈ ಒಂದು ಗೀತೆ ಚೆನ್ನಾಗಿ ಕೇಳಿ, ಈ ಗೀತೆಯನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡಿ. ಒಂದು ಗೀಗಿ ಪದ ನಿಮಗಾಗಿ.